ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಎರಡ್ನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ಸುಟ್ಟು ಕರಕಲಾದ ದಾರುಣ ಘಟನೆ ನಡುವೆ ಒಂದು ಸುದ್ದಿ ವೈರಲ್ ಆಗೋಕ್ ಶುರುವಾಗಿದೆ. ಭಗವದ್ಗೀತೆಯ ಪ್ರತಿಯೊಂದು ಸುಡದೆ ಉಳಿದಿದೆ ಅನ್ನೋದು. ಇದನ್ನ ಕೆಲವರು ದೈವ ಶಕ್ತಿಯ ಸಾಕ್ಷಿ ಅಂತ ಬಿಂಬಿಸ್ತಿದ್ದಾರೆ. ಇದನ್ನ ಮೀಡಿಯಾಗಳು ಸಹ ಪ್ರೈಮ್ ಟೈಮ್ ಸುದ್ದಿ ಅನ್ನೋ ರೀತಿ ಬಿತ್ತರಿಸ್ತಾ ಇದೆ. ಇದೇ ರೀತಿಯಾಗಿ ಇನ್ನೊಂದು ವಿಡಿಯೋದಲ್ಲಿ ವಾಹನವೊಂದಕ್ಕೆ ಬೆಂಕಿ ತಗುಲಿದಾಗ ಕುರಾನ್ನ ಪ್ರತಿ ಸುಡದೆ ಉಳಿದಿದೆ ಅನ್ನೋ ಸುದ್ದಿಯು ಈ ಹಿಂದೆ ಹರಡಿತ್ತು. ಸೊ ಇಲ್ಲಿಯೂ ದೈವಿಕ ಶಕ್ತಿಯ ಚರ್ಚೆಗೆ ಮುನ್ನೆಲೆ ಬಂದಿತ್ತು. ಆದರೆ ಈ ಘಟನೆಗಳನ್ನ ದೈವಿಕ ಅಂತ ಗುರುತಿಸೋ ಮೊದಲು ಇವುಗಳ ಹಿಂದಿನ ತರ್ಕಬದ್ಧ ಸಾಧ್ಯತೆಗಳನ್ನ ಪರಿಶೀಲಿಸೋದು ಅಗತ್ಯ ಆಗತ್ತೆ. ಧರ್ಮ ಗ್ರಂಥಗಳ ಶ್ರೇಷ್ಠತೆಯ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಇಂಥ ಟೈಮ್ನಲ್ಲಿ ಮೂಢನಂಬಿಕೆಗಳನ್ನ ಹರಡದೇ ಇರೋದು ಒಳ್ಳೆಯದು. ದುರಂತದ ಟೈಮ್ನಲ್ಲಿ ಧರ್ಮ ಗ್ರಂಥವೊಂದು ಸುಡದೇ ಇದ್ದಿದ್ದು ಅದೊಂದು ಕಾಕತಾಳೀಯ ಅಷ್ಟೆ. ಆದರೆ ಇದಕ್ಕೆ ದೈವಿಕ ಶಕ್ತಿಯ ಲೇಬಲ್ ತಗುಲಿಸೋ ಮೊದಲು ವೈಜ್ಞಾನಿಕ ಮತ್ತು ತರ್ಕಬದ್ಧ ವಿವರಣೆಗಳನ್ನ ಪರಿಗಣಿಸಬೇಕು. ಉದಾಹರಣೆಗೆ ಈ ಗ್ರಂಥಗಳ ಬೈಂಡಿಂಗ್ ಗುಣಮಟ್ಟ, ಕಾಗದದ ದಪ್ಪ, ಶಾಯಿಯ ರಾಸಾಯನಿಕ ಗುಣ ಅಥವಾ ಬೆಂಕಿಯ ತೀವ್ರತೆ ಆ ಗ್ರಂಥಕ್ಕೆ ಎಷ್ಟು ತಗಲಿದೆ ಅನ್ನೋ ಅಂಶಗಳು ಇಂತಹ ಘಟನೆಗಳಿಗೆ ಕಾರಣ ಆಗಿರಬಹುದು. ಸೊ ಕೆಲವು ಪುಸ್ತಕಗಳು ಇತರ ಪುಸ್ತಕಗಳಿಗಿಂತ ಹೆಚ್ಚು ಬೆಂಕಿಯನ್ನ ತಡೆದುಕೊಳ್ಳುವಂತ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಇದು ದೈವಿಕವೇ ಅನ್ನೋದಕ್ಕಿಂತ ವಸ್ತು ವಿಜ್ಞಾನದ ವಿಷಯ ಆಗಿರ್ಬೇಕು. ಒಂದು ಧರ್ಮದ ಪವಿತ್ರ ಗ್ರಂಥ ತಾನ್ ಸುಡ್ದೇನೆ ಉಳಿದವರನ್ನ ಸುಡೋಕೆ ಯಾಕೆ ಬಿಡ್ತು ಹಾಗಾದ್ರೆ? ಧರ್ಮ ಗ್ರಂಥಕ್ಕೆ ನಿಜವಾಗ್ಲೂ ಅಷ್ಟೊಂದು ಪವರ್ಫುಲ್ ಶಕ್ತಿ ಇದ್ದಿದ್ದೇ ಆದ್ರೆ ಅಷ್ಟೊಂದು ಜನ ಯಾಕೆ ಸಾಯ್ಬೇಕಿತ್ತು? ಯಾಕೆ ಇದನ್ನ ದೈವಿಕ ಅನ್ನೋ ಹಣೆಪಟ್ಟಿಯನ್ನ ಕಟ್ಟಬೇಕು? ಗ್ರಂಥ ಸುಡದೆ ಇರೋದೇ ಶ್ರೇಷ್ಠತೆ ಅನ್ನೋ ಭ್ರಮೆಯನ್ನ ಯಾಕೆ ನಾವು ಸೃಷ್ಟಿ ಮಾಡಬೇಕು? ಇಂಥ ಚರ್ಚೆಗಳು ಸಾವು ನೋವಿನ ದುರಂತವನ್ನ ಎರಡನೇ ಸ್ಥಾನಕ್ಕೆ ತಳ್ಳಿ ಧರ್ಮ ಗ್ರಂಥಗಳ ಸ್ಪರ್ಧೆಯನ್ನ ಮುನ್ನೆಲೆಗೆ ತರುತ್ತೆ. ಇದು ದುರಂತದ ಗಂಭೀರತೆಯನ್ನ ಕಡಿಮೆ ಮಾಡೋದಷ್ಟೇ ಅಲ್ಲ, ಸಮಾಜದಲ್ಲಿ ಧಾರ್ಮಿಕ ಧ್ರುವೀಕರಣವನ್ನು ಉತ್ತೇಜಿಸುತ್ತೆ. ಹಿಂದೂ ಧರ್ಮಾಂಧತೆಯಾಗ್ಲಿ ಮುಸ್ಲಿಂ ಧರ್ಮಾಂಧತೆಯಾಗ್ಲಿ ಎರಡೂ ತಪ್ಪೆ. ಭಗವದ್ಗೀತೆ ಸುಡದೆ ಉಳಿದಿದೆ ಅನ್ನೋ ಸುದ್ದಿಯನ್ನ ಹಿಂದೂ ಧರ್ಮಾಂಧರು ತಮ್ಮ ಧರ್ಮದ ಶ್ರೇಷ್ಠತೆಗೆ ಸಾಕ್ಷಿ ಅಂತ ಬಿಂಬಿಸಿದ್ರೆ, ಕುರಾನ್ ಸುಡದೆ ಉಳಿದಿದೆ ಅನ್ನೋ ವಿಡಿಯೋವನ್ನ ಮುಸ್ಲಿಂ ಧರ್ಮಾಂಧರು ತಮ್ಮ ಧರ್ಮದ ದೈವಿಕತೆಗೆ ಪುರಾವೆ ಅನ್ನುವಂತೆ ತೋರಿಸ್ತಾರೆ. ಸೊ ಈ ಎರಡೂ ವಾದಗಳು ಒಂದೇ ತರ್ಕದ ಮೇಲೆ ನಿಂತಿದೆ. ಸೊ ಇಂಥ ಘಟನೆಗಳು ಕಾಕತಾಳೀಯ ಅಂತ ನಾವು ಪರಿಗಣಿಸಬೇಕು. ಬೆಂಕಿಯ ದುರಂತದಲ್ಲಿ ಯಾವುದಾದ್ರೂ ವಸ್ತು ಉಳಿಯೋದು ಸಾಧಾರಣ. ಉದಾಹರಣೆಗೆ ಕೆಲವೊಮ್ಮೆ ಲೋಹದ ವಸ್ತುಗಳು, ಕಾಗದದ ಗುಂಡಿಗೆಗಳು ಅಥವಾ ಚರ್ಮದ ವಸ್ತುಗಳು ಸುಡದೆ ಉಳಿದಿರಬಹುದು. ಈ ಒಂದು ಘಟನೆಯಲ್ಲಿ ಪರ್ಸ್ ಸುಟ್ಟಿರ್ಲಿಲ್ಲ, ಅದನ್ನ ವಿಜುವಲ್ಸ್ ಕೂಡ ಇದೆ. ಇದನ್ನ ಯಾರೂ ಸಹ ದೈವಿಕ ಅಂತ ಕರೆಯೋದಿಲ್ಲ. ಆದ್ರೆ ಧರ್ಮಗ್ರಂಥ ಒಂದು ಉಳಿದಾಗ ಇದನ್ನ ಮಾತ್ರ ಯಾಕೆ ದೈವಿಕತೆಯ ಲೇಬಲ್ ಹಾಕಲಾಗತ್ತೆ? ಇದು ಮಾನವ ಮನಸ್ಸಿನ ಒಂದು ತಾರ್ಕಿಕ ತಪ್ಪು ಅಂತ ಕರಿಬಹುದು. ಆದ್ರೆ ಇದರಲ್ಲಿ ನಾವು ನಮ್ಮ ನಂಬಿಕೆಗೆ ಸರಿಹೊಂದು ಘಟನೆಗೆ ಮಾತ್ರ ಗಮನ ಕೊಡ್ತೇವೆ ಅಂತ ಅರ್ಥ. ಇದ್ರ ಜೊತೆಗೆ ಧರ್ಮ ಗ್ರಂಥಗಳ ಮುದ್ರಣದ ಗುಣಮಟ್ಟ ಸಹ ಇಂತಹ ಘಟನೆಗಳಿಗೆ ಕಾರಣ ಆಗಿರ್ಬೋದು. ಇವೆಲ್ಲವನ್ನ ದೈವಿಕತೆಗೆ ಕಾರಣ ಅಂತ ಭಾವಿಸೋದಕ್ಕಿಂತ ಈ ಗುಣಮಟ್ಟದ ಬಗ್ಗೆ ಚರ್ಚಿಸೋದು ಹೆಚ್ಚು ತರ್ಕಬದ್ಧ. ಸೊ ನಾವಿಲ್ಲಿ ಯಾವುದೇ ಒಂದು ಧರ್ಮ ಗ್ರಂಥಗಳ ಶ್ರೇಷ್ಠತೆ ಬಗ್ಗೆ ಅಥವಾ ವಿಮರ್ಶೆ ಮಾಡ್ತಾ ಇಲ್ಲ. ಭಗವದ್ಗೀತೆ, ಕುರಾನ್, ಬೈಬಲ್, ಗುರು ಗ್ರಂಥ್ ಸಾಹಿಬ್ ಎಲ್ಲಾ ಧರ್ಮ ಗ್ರಂಥಗಳಿಗೂ ತಮ್ಮದೇ ಆದಂಥ ಮೌಲ್ಯ ಇದೆ. ಆ ಗ್ರಂಥಗಳು ಜನರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ, ಶಾಂತಿ ಮತ್ತು ಸಾಮರಸ್ಯವನ್ನ ಒದಗಿಸಬಹುದು. ಆದ್ರೆ ಈ ಗ್ರಂಥಗಳನ್ನ ದುರಂತದ ಟೈಮ್ನಲ್ಲಿ ಸ್ಪರ್ಧೆಯ ಸಾಧನವಾಗಿ ಬಳಸೋದು ಧರ್ಮದ ಮೂಲ ಉದ್ದೇಶಕ್ಕೂ ವಿರುದ್ಧ ಆಗಿರತ್ತೆ. ಧರ್ಮ ಅಂತಂದ್ರೆ ಸಾವು ನೋವಿನ ಸಂದರ್ಭದಲ್ಲಿ ಕಾಳಜಿಯಿಂದ ಒಗ್ಗೂಡೋದು, ಧಾರ್ಮಿಕ ಶ್ರೇಷ್ಠತೆಯ ಚರ್ಚೆ ಮಾಡೋದಲ್ಲ. ಇಂತಹ ಘಟನೆಗಳನ್ನ ದೈವಿಕ ಅಂತ ಬಿಂಬಿಸೋದು ಸಾಮಾಜಿಕವಾಗಿ ಹಾನಿಕಾರಕ ಆಗ್ಬಿಡುತ್ತೆ. ಇದು ಧಾರ್ಮಿಕ ಧ್ರುವೀಕರಣಗಳನ್ನ ಉತ್ತೇಜಿಸತ್ತೆ. ಒಂದು ಧರ್ಮದ ಗ್ರಂಥವನ್ನ ಶ್ರೇಷ್ಠ ಅಂತ ಕರೆದ್ರೆ ಇನ್ನೊಂದು ಧರ್ಮದವರು ತಮ್ಮ ಗ್ರಂಥವನ್ನ ಶ್ರೇಷ್ಠ ಅಂತ ಸಾಬೀತುಪಡಿಸೋಕೆ ಪ್ರಯತ್ನಿಸ್ತಾರೆ. ಈ ಸ್ಪರ್ಧೆಯಲ್ಲಿ ದುರಂತದ ಸಂತ್ರಸ್ತರ ನೋವು, ಆ ಕುಟುಂಬದ ದುಃಖ ಎಲ್ಲಾನು ಎರಡನೇ ಸ್ಥಾನಕ್ಕೆ ಹೋಗ್ಬಿಡತ್ತೆ. ಸೊ ಧರ್ಮ ಗ್ರಂಥಗಳು ಆಧ್ಯಾತ್ಮಿಕ ಮಾರ್ಗದರ್ಶನಗಳಾಗಿದೆ, ಆದ್ರೆ ಅವುಗಳನ್ನ ದೈವಿಕ ಶಕ್ತಿಯ ಸ್ಪರ್ಧೆಯ ಸಾಧನವಾಗಿ ಬಳಸೋದು ತಪ್ಪು. ಅಹಮದಾಬಾದ್ನ ವಿಮಾನ ದುರಂತದ ಸಂದರ್ಭದಲ್ಲಿ ಭಗವದ್ಗೀತೆಯೋ ಅಥವಾ ಕುರಾನೋ ಸುಡದೆ ಉಳಿದಿದ್ರೆ ಇದಕ್ಕೆ ದೈವಿಕತೆಯ ಲೇಬಲ್ ತಗುಲಿಸೋದಕ್ಕಿಂತ ವೈಜ್ಞಾನಿಕ ಮತ್ತು ತರ್ಕಬದ್ಧ ವಿವರಣೆಯನ್ನ ಹುಡುಕ್ಬೇಕು. ಧರ್ಮ ಅಂತಂದ್ರೆ ದುರಂತದಲ್ಲಿ ಒಗ್ಗೂಡೋದು, ಸಾಮರಸ್ಯವನ್ನ ಕಾಪಾಡೋದು, ಮೂಢನಂಬಿಕೆಯನ್ನ ಹರಡದೇ ಇರೋದು. ಇಂಥ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಸಾಂತ್ವನ, ಕಾಳಜಿ ಮತ್ತು ನೆರವು ಒದಗಿಸೋದೇ ನಿಜವಾದ ಧರ್ಮ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.